ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ ಕಣಿನಲ್ಲಿ, ಚರ್ ಅಚರ್ನಲ್ಲಿ, ಒಳಗಡೆ ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಾಸನೆಯು ಮೂರು ತೆರೆಯಾಗಿದೆ: ಲೋಕವಾಸನೆ, ಶಾಸ್ತ್ರವಾಸನೆ, ದೇಹವಾಸನೆ ಎಂದು. ಲೋಕ ವ್ಯವಹಾರದಿಂದುಂಟಾದ ಸಂಸ್ಕಾರಕ್ಕೆ ಲೋಕವಾಸನೆ ಎಂದು, ಶಾಸ್ತ್ರ ಪಾಠಾಭ್ಯಾಸದಿಂದ ಉಂಟಾದ ಸಂಸ್ಕಾರಕ್ಕೆ ಶಾಸ್ತ್ರವಾಸನೆ ಎಂದು, ದೇಹಧರ್ಮವನ್ನು ಅನುಸರಿಸುವುದರಿಂದ ಉಂಟಾದ ಸಂಸ್ಕಾರ ದೇಹವಾಸನೆ ಎಂದು ಕರೆಯಲಾಗಿದೆ. ಈ ವಾಸನಾತ್ರಯವು ಸಂಸಾರವೆಂಬ ಕಾರಾಗೃಹದಿಂದ ಬಿಡುಗಡೆ ಹೊಂದಲಿಚ್ಛಿಸುವವನಿಗೆ ಕಬ್ಬಿಣದ ಸಂಕೋಲೆಯಾಗಿದೆ. ಈ ಬೇಡಿಯಿಂದ ಮುಕ್ತನಾದವನೇ ಮುಕ್ತನಾದವನು. ಈ ಬೇಡಿಯಿಂದ ಮುಕ್ತನಾದವನೇ ಮುಕ್ತನಾಗುವನು. ಈ ಬೇಡಿಯಿಂದ ಮುಕ್ತನಾದವನೇ ಮುಕ್ತನಾಗುವನು. ದುರ್ಗಂಧ ವಸ್ತುಗಳ ಸಂಪರ್ಕದಿಂದ ದುರ್ಗಂಧವನ್ನುಳ್ಳುವ ಗಂಧದ ಕೊರಡನ್ನು ಸೇರಿನಲ್ಲಿ ನೀರಿನಲ್ಲಿ ತೊಳೆದು ಕಲ್ಲಿನ ತೆರೆದು ಪುನಃ ಸುಗಂಧವು ದೊರೆಯುವಂತೆ ಅನೇಕ ಅನೇಕ ಜನ್ಮಗಳಲ್ಲಿ ಲೋಕವಾಸನೆಯು ಮೊದಲಾದ ವಾಸನೆಗಳಿಂದ ಪ್ರಕಾಶನಾದ ಆತ್ಮನನ್ನು ಆತ್ಮ ವಿಚಾರ ಯೋಗಾಭ್ಯಾಸಗಳಿಂದ ಪುನಃ ಸಂಸ್ಕರಿಸಿಕೊಳ್ಳಬಹುದು. ಮನಸ್ಸು ಅಂತರ್ಮುಖವಾಗುತ್ತಿದ್ದಂತೆಯೇ ಬಾಹ್ಯ ವಾಸನೆ ದೂರ ಸರಿಯುತ್ತದೆ. ಈ ವಾಸನೆಗಳು ನಿರಾಸವಾಗಲು ಆತ್ಮಾನುಭವ ಉಂಟಾಗುತ್ತದೆ. ಪುರುಷನಿಗೆ ಸಂಸಾರ ಕಾರಣಗಳಲ್ಲಿ ಮೊದಲನೇದಾಗಿ ಅಹಂ ಕಾರಣವು ತಿಳಿಯಬೇಕು. ಉಪಕಾರದಿಂದ ಮುಕ್ತನಾದ ಚಂದ್ರನಂತೆ ಅಹಂಕಾರದಿಂದ ಮುಕ್ತನಾದ ಆತ್ಮನು ತನ್ನ ನಿರ್ಮಲ ಸ್ವರೂಪವನ್ನು ಮರಳಿ ಪಡೆಯುವನು. ಶರೀರದಲ್ಲಿ ನಂಜು ಇರುವ ತನಕ ಹೇಗೆ ಆರೋಗ್ಯವು ದೊರೆಯಲಾರದೋ ಹಾಗೆ ಪುರುಷನಿಗೆ ಅಹಂಕಾರವಿರುವ ತನಕ ಮೋಕ್ಷ ಸಿದ್ಧಿಸದು. ಊಟ ಮಾಡುವವನು ಕೊರಳಿನಲ್ಲಿ ಸಿಕ್ಕಿಕೊಂಡ ಮುಳ್ಳಿನಂತಿರುವ ಆತ್ಮ ಶತ್ರುವಾದ ಅಹಂಕಾರವನ್ನು ಬ್ರಹ್ಮಜ್ಞಾನವೆಂಬ ಕತ್ತಿಯಿಂದ ಕತ್ತರಿಸಿ ಆತ್ಮಸುಖವೆಂಬ ಸಾಮ್ರಾಜ್ಯ ಸುಖವನ್ನು ದೃಷ್ಟಿ ಅನುಭವಿಸಬೇಕು. ದೇಹವೇ ಆತ್ಮವೆಂಬ ಭ್ರಾಂತಿ ಉಂಟಾದರೆ ಪುರುಷನು ಕಾಮುಕನಾಗುವನು. ತಾನು ದೇಹಕ್ಕಿಂತ ವಿಲಕ್ಷಣನಾದವನೆಂಬ ತಿಳಿದರೆ ಅವರು ವಿಷಯಾಭಿಲಾಷಕ್ಕೆ ಅವಕಾಶವೆಲ್ಲಿ? ಆದ್ದರಿಂದ ವಿಷಯವಾಸನೆಯು ಸಂಸಾರಕ್ಕೆ ಕಾರಣವಾಗಿದೆ.
ವಿಷಯ ಚಿಂತನೆ ಮತ್ತು ವಿಷಯಾಭಿಲಾಷೆಗಳುಂಟಾಗಿ ವರ್ತಿಸುವ ಸಂಸ್ಕಾರವು ಆತ್ಮನ ಸಂಸ್ಕಾರ ಕಾರಣವಾಗಿದೆ. ಎಲ್ಲವೂ ಬ್ರಹ್ಮ ಎಂಬ ಭಾವನೆ ಸಂಸ್ಕಾರದಿಂದ ವಿಷಯ ಚಿಂತನೆ, ಅಭಿಲಾಷೆ, ಸಂಸ್ಕಾರ ಈ ಮೂರು ನಾಶಪಡಿಸಬಹುದು. ವಿಷಯ ಅಭಿಲಾಷೆ ಮತ್ತು ಅವುಗಳ ಪ್ರಾಪ್ತಿಗೆ ಮಾಡುವ ಕ್ರಿಯೆಗಳು ನಾಶವಾದರೆ ವಿಷಯ ಚಿಂತನೆ ನಾಶವಾಗುವುದು. ಆದ್ದರಿಂದ ವಾಸನೆ ನಾಶ, ಈ ವಾಸನೆ ನಾಶವೇ ಬಂಧನ ವೃತ್ತಿ. ಅವರ ಬಂಧನ ವೃತ್ತಿಯೇ ಜೀವನ್ ಮುಕ್ತಿ. ಸದಾಸ್ಮರಣೆಯು ಅಂದರೆ ಬ್ರಹ್ಮ ಭಾವನೆಯುಂಟಾದ ಸಂಸ್ಕಾರವು ಬೆರಗುತ್ತಿರಲು ಅರುಣೋಪ್ರಭೆಯಿಂದ ನಾಶವಾಗುವುದು. ಕಲ್ಲಿನಂತೆ ಅಹಂಕಾರ ಮಮಕಾರ ವಾಸನೆಯು ನಷ್ಟ ಹೊಂದುವುದು. ಸೂರ್ಯನಿಂದಿಸಲು ಕತ್ತಲಿನಲ್ಲಿ ಕೆಲಸವಾದ ದೃಷ್ಟಿ ನಿರೋಧವೇ ಮೊದಲಾದ ಅನರ್ಥಗಳು ಹೇಗೆ ತಗುಲುವುದೋ ಹಾಗೆ ಅಖಂಡ ಸಚ್ಚಿದಾನಂದ ಅನುಭವ ಉಂಟಾಗಲು ಬಂಧ ದುಃಖಗಳು ಕಾರಣದಾಗುವವು. ಬ್ರಹ್ಮನಿಷ್ಠೆಯಲ್ಲಿ ಎಂದಿಗೂ ಪ್ರಮಾದವಿರಬಾರದು. ಆ ಪ್ರಮಾದವನ್ನೇ ಮೃತ್ಯುವೆಂದು ಹೇಳಬೇಕು. ಪ್ರಮಾದಕ್ಕಿಂತ ಅನರ್ಥವಾದುದು ಇನ್ನೊಂದಿರಲಾರದು. ಆ ಪ್ರಮಾದದಿಂದಲೇ ಮೋಹ, ಮೋಹದಿಂದ ಅಹಂಕಾರ, ಅಹಂಕಾರದಿಂದ ಸಂಸಾರ ಬಂಧನ, ಸಂಸಾರ ಬಂಧನದಿಂದ ದುಃಖ. ಬ್ರಹ್ಮನಿಷ್ಠನಾದವನು ವಿಷಯಾಭಿಮುಖನಾದರೆ ಸೂಳೆಯ ಕಾಮುಕರನ್ನು ತನ್ನೆಡೆಗೆ ಸೆಳೆದು ಅನರ್ಥಕ್ಕೀಡು ಮಾಡುವಂತೆ ಪ್ರಮಾದವು ಅವನನ್ನು ಅನರ್ಥಕ್ಕೆ ಸುಳಿಗೆ ಕೊಂಡೊಯ್ಯುತ್ತದೆ. ನೀರಿನ ಮೇಲೆ ಹರಡಿದ ಪಾಚಿಯನ್ನು ಬದಿಗೆ ತಳ್ಳಿದರೆ ಅದು ಕ್ಷಣ ಮಾತ್ರ ಹಾಗೆ ನಿಲ್ಲದು, ಮೊದಲಿನಂತೆಯೇ ಹಾಗೆ ಮುಚ್ಚಿಕೊಳ್ಳುವುದು. ಹಾಗೆ ತಿಳಿದವನು ಕೂಡ ಮಾಯೆ ಆವರಿಸಿಕೊಳ್ಳುತ್ತದೆ. ವಿಷಯಗಳ ಕಡೆಗೆ ಸರಿಯುವ ಮನಸ್ಸು ಅವುಗಳ ಗುಣಗಳ ಚಿಂತನೆ ಮಾಡುತ್ತದೆ. ಆ ಚಿಂತನೆಯಿಂದ ಅಭಿಲಾಷೆ ಉಂಟಾಗುತ್ತದೆ. ಈಗ ಅಭಿಲಾಷೆಯಿಂದ ಪುರುಷನು ವಿಷಯ ಲಾಭಕ್ಕಾಗಿ ಪ್ರಯತ್ನಿಸುತ್ತಾನೆ. ಆದ್ದರಿಂದ ಬ್ರಹ್ಮನಿಷ್ಠ ಆದವನಿಗೆ ಪ್ರಮಾದಕ್ಕಿಂತಲೂ ಬೇರೆಯಾದ ಮೃತ್ಯುವಿಲ್ಲ. ಪ್ರಮಾದ ರಹಿತವಾದವನು ಮಾತ್ರ ನಿರುಪಾಧಿಕಾರಿವಾದ ಬ್ರಹ್ಮ ಪದವಿಯನ್ನು ಪಡೆಯಬಲ್ಲನು. ಹೊರಗಿನ ವಿಷಯಗಳ ಸ್ಮರಣೆಯನ್ನು ತಡೆದರೆ ಮನಸ್ಸಿಗೆ ಪ್ರಸನ್ನತೆ ಉಂಟಾಗುತ್ತದೆ. ಪುನಃ ಪ್ರಸಾದದಿಂದ ಪರಮಾತ್ಮ ದರ್ಶನವಾಗುತ್ತದೆ. ಆದ್ದರಿಂದ ಭವಬಂಧನ ದೂರವಾಗುವುದು. ಆದ್ದರಿಂದ ಪ್ರಾಪಂಚಿಕ ವಿಷಯ ವಾಸನೆ ಪರಿತ್ಯಾಗವೇ ಮೋಕ್ಷಕ್ಕೆ ದಾರಿಯಾಗಿದೆ. ವಿಕ್ಷೇಪ ಶಕ್ತಿಯ ಅಹಂಬುದ್ಧಿ ಎಂಬ ಮೋಹಿನಿಯೊಡನೆ ಪುರುಷನನ್ನು ಸೇರಿಸಿ ಆ ಮೋಹಿನಿ ಗುಣಗಳಿಂದ ಅವನನ್ನು ಅನರ್ಥಗಳಿಗೆ ಗುರಿ ಮಾಡುತ್ತದೆ. ನಿವೇಶಕ್ಕಾಗಿ ಆವರಣ ಶಕ್ತಿಯನ್ನು ನಾಶಗೊಳಿಸದೆ ವಿಕ್ಷೇಪ ಶಕ್ತಿಯನ್ನು ಜಯಿಸಲಾಗುವುದಿಲ್ಲ. ಹಾಲು ನೀರುಗಳು ವಿಭಾಗಿಸುವಂತೆ ದೃಗ್ ದೃಶ್ಯಗಳು ವಿವೇಚನೆ ನಡೆಸಲು ಆವರಣ ಶಕ್ತಿ ನಷ್ಟವಾಗುತ್ತದೆ.
ಜೀವೇಶ್ವರೊಂದಿಗೆ ಅಭೇದ ಎಂಬ ಜ್ಞಾನದ ಬೆಂಕಿಯು ಅವಿದ್ಯೆ ಎಂಬ ಕಾಡನ್ನು ಸುಡುತ್ತದೆ. ಅದ್ವೈತ ಭಾವವನ್ನು ಪಡೆಯತಕ್ಕ ಮುಮುಕ್ಷುವಿಗೆ ಸಂಸ್ಕಾರಕ್ಕೆ ಕಾರಣವಾದುದು ಯಾವುದೇ ಉಳಿದಿರುವುದಿಲ್ಲ. ParamatmaTattva ದ ಸಮ ದರ್ಶನದಿಂದ ಆತ್ಮಾರ್ಪಣದಿಂದ ಮಿಥ್ಯಾ ಜ್ಞಾನದ ಹಾಗೂ ವಿಕ್ಷೇಪ ಶಕ್ತಿಯುಂಟಾದ ದುಃಖ ನಿವೃತ್ತಿಯಾಗುತ್ತದೆ. ನಿರ್ವಿಕಲ್ಪ ಸಮಾಧಿಯಿಂದ ಯಾವಾಗಲೂ ಆತ್ಮ ಸಾಕ್ಷಾತ್ಕಾರ ಉಂಟಾಗುವುದೋ ಆಗ ಆತ್ಮಜ್ಞಾನ ಎಂಬ ಹೃದಯದ ಗಂಟು ಒಡೆದು ಹೋಗುವುದು. ಪರಮತತ್ವವು ಬಹಳ ಸೂಕ್ಷ್ಮವಾದದ್ದು. ಆದ್ದರಿಂದ ಸೂಕ್ಷ್ಮ ವೃತ್ತಿಯುಳ್ಳ ನಿರ್ವಿಕಲ್ಪ ಸಮಾಧಿಯಿಂದಲೇ ಅದು ತಿಳಿಯತಕ್ಕದ್ದು. ಓಂ ಶ್ರೀ ಪರಮಾತ್ಮನೇ ನಮಃ. ಬ್ರಹ್ಮಜ್ಞಾನ.